ನಮಸ್ಕಾರ ವೀಕ್ಷಕರೇ, Hubballi dhwaniಗೆ ಸ್ವಾಗತ. ನಾನು ನಿಮ್ಮ ಲೋಹಿತ ಬಸವ. ಹುಬ್ಬಳ್ಳಿಯ ಕಮರಿಪೇಟ್ ನಾಲವೊಂದರಲ್ಲಿ ಭಾರತ ದೇಶದ ತ್ರಿವರ್ಣ ಧ್ವಜವನ್ನು ಕೆಲ ದುಷ್ಕರ್ಮಿಗಳು ಎಸೆದು ಹೋಗಿದ್ದಾರೆ. ಇದನ್ನು ಗಮನಿಸಿದಂತಹ ಕಮರಿಪೇಟೆ ನಿವಾಸಿಗಳು ದುಷ್ಕರ್ಮಿಗಳನ್ನು ಕೂಡಲೇ ಬಂಧಿಸಿ ನ್ಯಾಯಾಂಗ ತನಿಖೆಗೆ ಒಳಪಡಿಸಬೇಕೆಂದು ಒತ್ತಾಯಿಸಿದ್ದಾರೆ. ಸಂಬಂಧಪಟ್ಟ ಪೊಲೀಸ್ ಅಧಿಕಾರಿಗಳು ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರನ್ನು ವಿಚಾರಣೆಗೆ ಒಳಪಡಿಸುತ್ತಾರೆಯೇ ಎಂಬುದನ್ನು ಕಾದು ನೋಡಬೇಕಾಗಿದೆ.
ಭಾರತ ಅಂದ್ರೆ ನಮ್ಗೆಲ್ಲ ಹೆಮ್ಮೆ ವಿಷಯ. ಇದು ನನ್ನ ಭಾರತ, ನಮ್ಮ ಭಾರತ ಅಂತ ನಾವೆಲ್ಲ ಹೇಳ್ಕೊಳ್ತೀವಿ. ಆದ್ರೆ ಇವತ್ತಿನ ಈ ದಿವಸ ಈ ಕಮರಿಪೇಟೆ ದೊಡ್ಡ ನಾಲ ಈ ಗಟರ್ನಲ್ಲಿ ಈ ನಮ್ಮ ಭಾರತದ ಧ್ವಜಗಳನ್ನ ಹಾಕಿದ್ದಾರೆ ಅಂದ್ರೆ ಇದೆಂತ ನಾಚಿಕೆಗೇಡು ಕೆಲಸ ಅಂತ ಹೇಳಿ ನಮ್ಗೊಂದು ಬಹಳ ಮನಸ್ಸಿನ ಖೇದ ಅನಿಸ್ತದ. ದಯವಿಟ್ಟು ಇದನ್ನು ಸೂಕ್ತ ಅಧಿಕಾರಿಗಳು ಬಂದು ಪರಿಶೀಲಿಸಿ ಅದನ್ನು ವಿಚಾರ ಮಾಡಬೇಕು. ಯಾಕಂದ್ರೆ ಮನಸ್ಸಿಗೆ ಎಷ್ಟು ನೋವಾಗುತ್ತಲ್ಲ, ನಮ್ಮ ಭಾರತ ದೇಶದ ಅಭಿಮಾನ ಎಲ್ಲೈತಿ, ನಮ್ಮ ದುಸ್ಥಿತಿ ಏನಾಯ್ತು, ಅದಕ್ಕಾಗಿ ಇದಕ್ಕ ಸೂಕ್ತ ಅಧಿಕಾರಿಗಳು ಬಂದು ಇದನ್ನು ಪರಿಶೀಲನೆ ಮಾಡಬೇಕು. ಅದಕ್ಕಾಗಿ ಇನ್ನು ನಮ್ಮ ಯಾರ ಕೈಯಲ್ಲಿ ನಾವು ಇನ್ನು ಬದುಕಬೇಕು ಅನ್ನುವಂಥ ವಿಚಾರ ಈ ಭಾರತ ಧ್ವಜವನ್ನು ನೋಡಿದ್ರೆ ನಮ್ಗೆ ಅನಿಸ್ತತಿ. ದಯವಿಟ್ಟು ಇದನ್ನು ಆ ಸೂಕ್ತ ಅಧಿಕಾರಿಗಳು ಬಂದ ಇದನ್ನು ಪರಿಶೀಲಿಸಿ ಅದನ್ನು ವಿಚಾರ ಮಾಡಬೇಕಾಗಿ ವಿನಂತಿ.
ಇಂತ ಗಲೀಜು ಪ್ರದೇಶದಲ್ಲಿ ನಮ್ಮ ದೇಶದ ಧ್ವಜವನ್ನು ಈ ತರ ಸಿಲುಕಿಸಿ ಹೋಗಿದ್ದಾರೆ. ಇದು ನಾಚಿಕೆಗೇಡುತನ. ಆದ್ರೆ ಈ ತರ ಮಾಡಬಾರ್ದು, ಈ ತರ ಮಾಡಿದ್ದಾರೆ. ಆದ್ರೂ ಒಂದು ಗಲೀಜು ಪ್ರದೇಶದಲ್ಲಿ ಈ ತರ ವಾತಾವರಣ ಸೃಷ್ಟಿಸಿದ್ದಾರೆ ಅಂದ್ರೆ ಇದು ಏನಂತ ಮಾತಾಡ್ಬೇಕು ಏನ್ ತಿಳಿತಾ ಇಲ್ಲ. ಆದ್ರೂ ಇದ್ರ ಬಗ್ಗೆ ಏನ್ ಎಚ್ಚರಿಕೆಯಿಂದ ನೋಡ್ಕೋಬೇಕು ಏನ್ ಗೊತ್ತಾಗ್ತಾ ಇಲ್ಲ. ಇದು
ಇತ್ತು ಇಲ್ಲಿ, ಇದು ಮುತ್ರಿ ಇತ್ತು. ಅದು ಮುತ್ರಿ ಎಲ್ಲ ಇದು ತೆಗ್ದಿದ್ದಾರೆ. ಎಲ್ಲ ನಾಲ ಹೊಲಸ್ ರೆಡಿ ಆಗಿದೆ. Then ಅಲ್ಲೇ ನಮ್ದು ದೇಶದ ನಮ್ದು ರಾಷ್ಟ್ರ ಧ್ವಜವನ್ನು ಇಲ್ಲಿ ಸಿಗಿಸಿ ಹೋಗಿದ್ದಾರೆ. ಯಾರು ಮಾಡ್ಯಾರು ಏನು ಎಂತ ಇಂಥ ಹೊಲಸ ಯಾರು ಮಾಡ್ಯಾರ ಅನ್ನೋದು ಗೊತ್ತಿಲ್ಲ. ಬಟ್ ಇದು ನೋಡಿದ ತಕ್ಷಣ ಏನೈತಿ ನಾವು ನಮ್ಗೆ ಬಹಳ ಬೇಜಾರಾಗೈತಿ. ಬಟ್ ಇನ್ನೂ ಮಟ ಇಲ್ಲಿ ಯಾರು ಬಂದಿಲ್ಲ, ಪಾಲಿಕೆ ಅಧಿಕಾರಿಗಳು ಯಾರು ಬಂದಿಲ್ಲ. ಇದು ಭಾರಿ ದುಃಖ ಇದಾಗುದು ಒಂದು ವಿಷಯ ಐತಿ.
ಪಾಲಿಕೆ ಸದಸ್ಯರು ಯಾರು
ಯಾರು ಬಂದಿಲ್ಲ. ಇವಾಗ ಜಸ್ಟ್ ಈಗ ನೋಡಿ ನಾವು ಏನೈತಿ ಅದಕ್ಕ ನಾವೊಂದು ಇದು ಮಾಡ್ತಾ ಇದ್ದೀವಿ.
ಇದ್ರ ಬಗ್ಗೆ ಏನ್ ಮಾಡ್ಬೇಕಂತ?
ಏನ್ ಮಾಡ್ಬೇಕು? ಅವ್ರು ಬಂದ್ ಬರ್ಬೇಕು, ನೋಡ್ಬೇಕು, ಕಾನೂನು ಕ್ರಮ ತಗೋಬೇಕು ಅದಕ್ಕ ಯಾರು ಮಾಡ್ಯಾರ ಅಂತೇಳಿ. ಎಲ್ಲಾ ಕಡೆ ಎಲ್ಲೆಲ್ಲೆಲ್ಲಿ ಯಾವ್ಯಾವ್ದು ನಾಲಾ ಒಳಗ ಕ್ಯಾಮ್ರಾ ಗಿಮ್ರಾ ಹಚ್ತಾ ಇದಾರ. ಇಲ್ಲಿ ಏನು ಒಂದು ಕ್ಯಾಮ್ರಾ ಇಲ್ಲ, ಏನಿಲ್ಲ. ಇಲ್ಲಿ ಯಾರು ಬೇಕಾದವ್ರು ಏನ್ ಬೇಕಾದ್ರು ಮಾಡಿ ಹೋಗ್ಬೋದು. ಇಲ್ಲಿ ರಾಡಿ ನೋಡ್ಬೋದು ನೀವು ಹಿಂದ್ಗಡೆ. ಅದು ಧ್ವಜ ಒಂದ್ ಸ್ವಲ್ಪ ನೋಡ್ಕೋರಿ ಅಲ್ಲಿ ಹಾಕಿದ್ದು. ಯಾರು ಹಾಕಿ ಹೋಗ್ಯಾರ ಇದು? ಇಂತ ಇದು ಇಂತ ಇದು ಹೊಲಸ್ಕದಕ್ಕೆ ನೀ ಯಾರು ಮಾಡ್ತಾರ ಇದು? ಇದಕ್ಕ ಕ್ರಮ ತಗೋಬೇಕು, ಸೂಕ್ತ ಕ್ರಮ ತಗೋಬೇಕು.
ಇಲ್ಲಿ ಇಲ್ಲಿ ಮೂಲಭೂತ ಸೌಕರ್ಯ ಬೇಕಾಗಿತ್ತು.
ವಿಸರ್ಜನೆಗೆ ಒಂದು ಆದ್ರೆ ಒಂದು ಕ್ಯಾಮ್ರಾ.
ಹೌದು. ಇಲ್ಲಿ ವಾರ್ಡ್ ಒಳಗೆ ಯಾರದಾರ ಅವ್ರಗ ನೀವು ಸ್ವಲ್ಪ ಇದು ಮಾಡ್ಬೇಕು.
ಯಾರು ಬರ್ತಾರೆ ಇಲ್ಲಿ ಕಾರ್ಪೊರೇಟರ್?
ಇಲ್ಲಿ ಕಾರ್ಪೊರೇಟರ್ ಯಾರ? ಪ್ರಕಾಶ್.
ಸುನೀತಾ ಪ್ರಕಾಶ್ ಬುರ್ಬುರಿ ಅವರು.
ಸುನೀತಾ ಪ್ರಕಾಶ್ ಬುರ್ಬುರೆ, ಸುನೀತಾ ಪ್ರಕಾಶ್ ಬುರ್ಬುರೆ ಅವರು ಇಲ್ಲಿ ಇದಾರಂತ. Then ಕಾಣಂಗಿಲ್ಲ.
ವಾರ್ಡಲ್ಲಿ ಕಾಣಂಗಿಲ್ಲ.
ಇಲ್ಲಿ ಒಮ್ಮೆ ಬಂದಿಲ್ಲ.
ಹಾ, ಇಲ್ಲ, ಬಂದಿಲ್ಲ. ನಂದು ಬಿಲ್ಡಿಂಗ್ ಸ್ವಲ್ಪ ಡ್ಯಾಮೇಜ್ ಆಗಿತ್ತು ಒಳಗಡೆ. ಬಟ್ ಅವ್ರು ಇನ್ನೂ ಮಟ್ಟ ಅದಕ್ಕೆ ಏನು ಕ್ರಮ ತಗೊಂಡಿಲ್ಲ.
ಡೆಮಾಲಿಷನ್ ಯಾರು ಪರ್ಮಿಷನ್, ಯಾರು ಯಾರು ಹೇಳಿದ್ರು?
ಡೆಮಾಲಿಷನ್ ಅವ್ರದ್ದು ಪರ್ಮಿಷನ್.
ಏನ್ ಯಾರು ಮಾಡ್ಯಾರ, ಏನ್ ಮಾಡ್ಯಾರ ಗೊತ್ತಿಲ್ಲ. ಇದು ಡೆಮೊಲಿಷನ್, ಇದು ಮುತ್ರಿ ಡೆಮೊಲಿಷನ್ ಮಾಡಿದ ನಂತರ ನಂದು ಬಿಲ್ಡಿಂಗ್ ಇದು ಇಲ್ಲಿ ಏನೈತಿ.
ಅವ್ರ ಕೈ ಇಡ್ರಿ, ಅವ್ರ ಕೈ ಇಡ್ರಿ ಅಷ್ಟೇ.
ಬೋಲೋ ಭಾರತ್ ಮಾತಾ ಕಿ
ಜೈ. ಅಣ್ಣ, ಸೀದಾ ಪಕಡು, ಸೀದಾ ಪಕಡು.